ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ two hundred percent miracle hair oil ತೋರಿಸ್ಕೊಡ್ತೀನಿ friends. ಎಲ್ಲೂ ಸ್ಕಿಪ್ ಮಾಡದೆ ತೋರಿಸ್ ನೋಡಿ ನೋಡಿ ಫ್ರೆಂಡ್ಸ್, ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ಲಿ ನೀವು ಸ್ಕಿಪ್ ಮಾಡಿದರೆ ನಿಮ್ಗೆ ಇದರಲ್ಲಿ ಬೆನಿಫಿಟ್ಸ್ ಕಳ್ಕೊತೀರ ಫ್ರೆಂಡ್ಸ್. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲ two hundred percent miracle oil ನಿಮಗೆ ತವು ಹೇರ್ ಆಯಿಲು. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತೀರಾ ತಾನೇ? ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮೊದಲು ಬರೋ ನೋಟಿಫಿಕೇಷನ್ ವಿಡಿಯೋ ಮೊದಲು ನಿಮಗೆ ಬಂದು ತಲುಪ್ತವೆ ಫ್ರೆಂಡ್ಸ್. ನಿಮ್ಮ ಒಂದು ಲೈಕು ಅತ್ಯಮೂಲ್ಯವಾದ ಲೈಕು ಫ್ರೆಂಡ್ಸ್. ಅದು ಓಟಿಗೆ ಎಷ್ಟು ಬೆಲೆ ಇರುತ್ತೋ ಒಂದು ಲೈಕಿಗೂ ಅಷ್ಟೇ ವ್ಯಾಲ್ಯೂ ಇರುತ್ತೆ. ಆ ಲೈಕ್ ವ್ಯಾಲ್ಯೂ ನಿಮಗಿಲ್ಲ, ನಿಮ್ಮ ಲೈಕಿಗೆ ವ್ಯಾಲ್ಯೂ ಇಲ್ಲ ಅಂದರೆ ಕೊಡಬೇಡಿ ಲೈಕು, ಆಯಿತಾ? Okay friends, thank you. Like ಕೊಟ್ಟಾಯಿತು, ನೀವು ಸಬ್ಸ್ಕ್ರೈಬ್ ಮಾಡಾಯಿತು. Thank you, thank you so much friends. ನಿಮ್ಮ ಋಣನ ನಾವು ಯಾವತ್ತೂ ಮರೆಯಲ್ಲ ಫ್ರೆಂಡ್ಸ್. ಓಕೆ, ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಕೊರಿತಾಳೆ ಅಂತ ಏ ಅಂದ್ಕೋಬೇಡಿ, ಬೈಕೋಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಮೊದಲು ನಾನು ಆಯಿಲು ತಯಾರು ಮಾಡಿಟ್ಟಿದ್ದೀನಿ. ಅದು ನಲವತ್ತೆರಡು ಇಂಗ್ರೀಡಿಯೆಂಟ್ಸ್ ಹಾಕಿ ತಯಾರು ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಇದನ್ನು ಮಾಡಿ ಮಿರಾಕಲ್ ಆಯಿಲ್ ಆಗುತ್ತೆ ಫ್ರೆಂಡ್ಸ್. ಕೂದಲು ಹೇರ್ ಫಾಲ್ ಕಂಟ್ರೋಲ್ ಆಗಿದೆ ನನಗೆ ಆ ಆಯಿಲ್ಗೆ. ಮೊದಲು ವಿಡಿಯೋ, ಹಿಂದಿನ ವೀಡಿಯೋಗಳು ನೀವು ಫಾಲೋ ಮಾಡ್ಬೋದು, ನೋಡ್ಬೋದು ಫ್ರೆಂಡ್ಸ್. ನನ್ನ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ. ಇವಾಗ ಹೇರ್ ಗ್ರೋತು ಮತ್ತು ಹೇರ್ ಥಿಕ್ನೆಸ್ಸು ಹೇರ್ ಥಿಕ್ನೆಸ್ ಬರೋದು ಯಾವ ರೀತಿ ಅಂತ ನಾನು ಹೇಳ್ಕೊಡ್ತೀನಿ. ನಾನು ಆ ವಾಯ್ ಈ ವಾ ಇದನ್ನೆಲ್ಲ ಆ ಆಯಿಲ್ಗೆ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್, ನೋಡ್ತೀರಿ. ಇದೇ ಆಯಿಲ್ ಫ್ರೆಂಡ್ಸ್. ಇದು ಕೋಕೋನಟ್ ಆಯಿಲು. ಶರ್ವಾಣಿ ಪ್ರಾಡಕ್ಟಿಂದ ಕೋಕೋನಟ್ ಆಯಿಲ್ ತರಿಸ್ಬಿಟ್ಟು ಇದನ್ನು ನಲವತ್ತೆರಡು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ದೀನಿ ಫ್ರೆಂಡ್ಸ್. ಯಾವುದು ಫೇಕಲ್ಲ, ನಾನೆಲ್ಲ ಒರ್ಜಿನಲ್ ಮಾಡ್ತಿರೋದು. ಯಾಕಂದರೆ ನಾನು ಉಪಯೋಗಿಸ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ. ನೀವು ಬೇಕಾದರೆ ಇದನ್ನೆಲ್ಲ ನೋಡಿ ತಿಳ್ಕೊಂಡು ಮಾಡ್ಕೊಳ್ಳಿ ನೀವೇ ಮನೆಯಲ್ಲಿ ಫ್ರೆಂಡ್ಸ್. ಇದು ನಲವತ್ತೆರಡು ಗಿಡಮೂಲಿಕೆಗಳನ್ನು ಮತ್ತು ಹರ್ಬ್ಸ್ನು, ಡ್ರೈ ಹರ್ಬ್ಸ್ನು ಎಲ್ಲ ಉಪಯೋಗಿಸ್ಬಿಟ್ಟು ಮಾಡಿರೋ ಆಯಿಲ್ ಇದು. Pure oil, pure coconut oil friends. ಮತ್ತು ಇದಕ್ಕೆ ನಾನು ಏನು ಸೇರಿಸ್ತೀನಿ, ಮತ್ತು ಇದಕ್ಕೆ ಆಲ್ರೆಡಿ ಸೇರಿಸಿದ್ದೀನಿ, ಇದನ್ನೆಲ್ಲನೂ ಸೇರಿಸಿದ್ದೀನಿ. ಆದರೆ ಇನ್ನು ನೆಕ್ಸ್ಟು ಇನ್ನೊಂದು ಸ್ವಲ್ಪ ಸೇರಿಸ್ಬೇಕಂತ ನಾನು ಇದು ಗದಗಿಗೆ ಹೋಗಿದ್ನಲ್ಲ ಫ್ರೆಂಡ್ಸ್, ಗದಗಲ್ಲಿ ಇದು ಬೆಟ್ಟದ ನೆಲ್ಲಿಕಾಯಿಯಲ್ಲಿ ಯಾವಾಗಲೂ ಒಂದೇ ಪ್ಲೇಸಲ್ಲಿ ಯಾವಾಗಲೂ ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್. ಎನಿ ಟೈಮ್ ಸಿಗುತ್ತೆ, ಎನಿ ಟೈಮ್ ಸಿಗುತ್ತೆ ಅದು. ಅದಕ್ಕೋಸ್ಕರ ನಾನು ತಂದಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಇದು ಶುಂಠಿ. ಈ ಕಡೆ ಕೊಪ್ಪಳ ಸೈಡ್ ಅಲ್ಲ ಅಂತಾರೆ. ಇದು ಹಸಿ ಶುಂಠಿ. ಮತ್ತು ಇದು ನಿಮಗೆ ಗೊತ್ತೈತಲ್ಲ, ಬೆಳ್ಳುಳ್ಳಿ, ಜವಾರಿ ನಾಟಿ ಬೆಳ್ಳುಳ್ಳಿ ತಗೊಳ್ಬೇಕು ಫ್ರೆಂಡ್ಸ್. ಅದಕ್ಕೆ ಅದರಲ್ಲಿ ಔಷಧಿ ಗುಣ ಹೆಚ್ಚಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾಟಿ ಅದಕ್ಕೋಸ್ಕರ ನಾಟಿ ಬೆಳ್ಳುಳ್ಳಿ ತೊಗೊಳ್ಬೇಕು ಫ್ರೆಂಡ್ಸ್. ಮತ್ತು ಇದು ನೋಡಿ ಫ್ರೆಂಡ್ಸ್, ಇದಂತೂ ಮಿರಾಕಲ್ಲು. ಇದು ಎಲ್ಲ ಆರೋಗ್ಯದಿಂದ ಹಿಡಿದು ಏರ್ಗೂ ಹೆಲ್ತ್ ಬೆನಿಫಿಟ್ಸು ಇದರಲ್ಲಿ ತುಂಬಾ ಇದೆ ಫ್ರೆಂಡ್ಸ್. ಇನ್ನೂ ಒಂದು ಹೆಲ್ತ್ ಬೆನಿಫಿಟ್ಸ್ ಇದರಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನೀವು ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು, ನಿಮಗೆ ಎಲ್ಲದನ್ನು ಮಾಹಿತಿ ಸಿಗುತ್ತೆ, ನಿಮಗೆ ಬೆನಿಫಿಟ್ಸು ಇರುತ್ತೆ. ವಿಡಿಯೋ ಸುಮ್ಮನೆ ಮೇಲಕ್ಕೆ ಎತ್ತಬೇಡಿ. ಇದು ಕಲಾಂಜಿ ಸೀಡ್ಸ್ ಅಂತಾರೆ, ಕಲಾಂಜಿ ಸೀಡ್ಸು ಕಪ್ಪು ಜೀರಿಗೆ ಅಂತಾರೆ ಕನ್ನಡದಲ್ಲಿ, ಇಂಗ್ಲೀಷ್ನೊಳಗೆ ಕಲಾಂಜಿ ಸೀಡ್ಸ್ ಅಂತಾರೆ ಫ್ರೆಂಡ್ಸ್. ಇದು ಈರುಳ್ಳಿ ಬೀಜ ಅಲ್ಲ, ಈರುಳ್ಳಿ ಬೀಜ ಇದೇ ಥರ ಇರುತ್ತೆ ಅಂತ ತೋರಿಸ್ತಾರಷ್ಟೇ. ಈರುಳ್ಳಿ ಬೀಜ ಅಥವಾ ಕಲಾಂಜಿ ಸೀಡ್ಸ್ ಅಂತ ಅದಕ್ಕೆ ಹೋಲಿಕೆ ಮಾಡ್ತಾರೆ. ಈರುಳ್ಳಿ ಬೀಜ ಅಲ್ಲ ಇದು, ಕಲಾಂಜಿ ಸೀಡ್ಸು, ಕಪ್ಪು ಜೀರಿಗೆ ಫ್ರೆಂಡ್ಸು. ಈ ಆನ್ಲೈನ್ನಾಗೂ ಬುಕ್ ಮಾಡ್ಬೋದು, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇದು ಇದು ಒಣ ಪೌಡ್ರನ್ನ ಮೊದಲಿಗೆ ಇದರೊಳಗೆ ಮಿಕ್ಸ್ ಮಾಡಬೇಡ್ರಿ, ಒಣ ಪೌಡ್ರನ್ನ ಮಾಡಿಟ್ಕೊಳ್ಳಿ ಇದನ್ನ ನೀವು. ಇದನ್ನು ಐವತ್ತು ಗ್ರಾಮು ಒಂದು, ನಾನು ಇದಕ್ಕೆ ಐದು ಲೀಟ್ರಿಗೆ ಐವತ್ತು ಗ್ರಾಮಿಂದ ನೂರು ಗ್ರಾಮ್ ಕಲಾಂಜಿ ಸೀಡ್ಸ್ ಹಾಕಬೇಕು. ತುಂಬಾ ಒಳ್ಳೇದಿದು, ಹೆಲ್ತಿಗಂತೂ ತುಂಬ ಒಳ್ಳೆಯದು. ನಾನು ಹೆಲ್ತ್ ಯಾವ ಎಲ್ಲಿ ಏನೇನು ಔಷಧಿ ಗುಣ ಐತೆ ಅಂತ ಇನ್ನೊಂದು ವಿಡಿಯೋದಲ್ಲಿ ನೆಕ್ಸ್ಟ್ ಇದನ್ನೊಂದೇ ಮಾಡಾಕ್ತೀನಿ. ಇದಂತೂ ಬೆಟ್ಟದ ನೆಲ್ಲಿಕಾಯಿ ಆರೋಗ್ಯಕ್ಕೂ, ಏರ್ಗೂ, ಸ್ಕಿನ್ಗೂ, ಇದು ಅಷ್ಟೇ ಸ್ಕಿನ್ನು, ಏರು, ಆರೋಗ್ಯ, ಹೆಲ್ತ್ ಬೆನಿಫಿಟ್ಸ್ ಅಂತೂ ತುಂಬಾ ಇದೆ ಫ್ರೆಂಡ್ಸ್. ಇದು ಅಮೃತಕ್ಕೆ ಸಮಾನ ಇದು ಹೆಲ್ತ್ ಹೆಲ್ತಿಗೆ ಮಾತ್ರ. ಇದ್ರ ಜ್ಯೂಸ್ ಕುಡಿತಾ ಬಂದರೆ ನಮಗೆ ಎಷ್ಟು ಆರೋಗ್ಯ ಇರುತ್ತಂದರೆ ಹೇಳ್ಬಾರ್ದು. ಇದ್ರದ್ದು ಒಂದು ವಿಡಿಯೋ ಮಾಡಾಕ್ತೀನಿ, ಇದ್ರದ್ದು ಇದು ಎಲ್ಲದನ್ನು ಒಂದೊಂದು ವಿಡಿಯೋ ಮಾಡ್ತೀನಿ, ಅದ್ರ ಬಗ್ಗೆ ಎಲ್ಲ ರಿವ್ಯೂ ಕೊಡ್ತೀನಿ ಫ್ರೆಂಡ್ಸ್. ಇದು ಎಲ್ಲ ಇದು ಡ್ರೈನ ಮಿಕ್ಸಿಗೆ ಹಾಕಿಟ್ಬಿಡ್ತೀನಿ. ಅದು ಕಲಾಂಜಿ ಸೀಡ್ಸು ಮತ್ತು ಶುಂಠಿನೂ ಬೆಳ್ಳುಳ್ಳಿ ಒಂದು ಪೇಸ್ಟ್ ಮಾಡ್ಕೊತೀನಿ. ಇದಕ್ಕೆ ಈರುಳ್ಳಿನೂ ಸೇರಿಸ್ಬೋದು ಫ್ರೆಂಡ್ಸ್. ಅದು ನನಗೆ ಈರುಳ್ಳಿ ಜಾಸ್ತಿ ಇಲ್ಲ ನನ್ನ ಹತ್ರ, ಅದು ಚಿಕ್ಕ ಈರುಳ್ಳಿ ತರಿಸ್ಬೇಕು, ಹಾಗಾದರೆ ಚೆನ್ನಾಗೆ. ಇವಾಗ ಸದ್ಯದ ಮಟ್ಟಿಗೆ ಒಂದು ಮನೆಯಲ್ಲೇ ಅರ್ಧ ಕಿಲೋ ಈರುಳ್ಳಿ ಇದ್ದಾವೆ, ಇದು ನಡೀತತೆ ಅಂತ ಹೇಳ್ಬಿಟ್ಟು. ಮತ್ತು ಇದು ಒಂದು ಕೆ ಜಿ ತಂದೀನಿ ಫ್ರೆಂಡ್ಸ್. ಇದು ಒಂದು ಕೆ ಜಿ ತುಂಬಾ ಇದು ಸ್ಲೈಡ್ಸನ್ನ ಮಾಡಿ ಇಟ್ಕೊಂಡು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡ್ರೆ ನಮಗೆ ತುಂಬ ದಿನ ಬರ್ತೈತೆ. ನಾನು ಅದೇ ರೀತಿಯೇ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನೆಕ್ಸ್ಟ್ ನಾನು ಹೋಗ್ತೀನಿ ಮತ್ತೆ ಒನ್ ಫೋರ್ ಡೇಸ್ ಬಿಟ್ಟು, ಆವಾಗ ಒಂದು ಕೆ ಜಿ ತಂದು ಅದು ಓರಲಿ ತಗೊಳಕ್ಕೆ ಮಾಡಿಟ್ಕೊತೀನಿ ಪೌಡ್ರನ್ನ. ಇವಾಗ ಏರ್ಗೆ ಮಾಡ್ತೀನಲ್ಲ, ಇದನ್ನೆಲ್ಲ ನೀರೊಳಗೆ ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ. ಜಜ್ಜಿಬಿಟ್ಟು ಇದನ್ನು ಮಿಕ್ಸಿ ಒಳಗೆ ಹಾಕಬೇಕು ಫ್ರೆಂಡ್ಸ್. ಮಿಕ್ಸಿ ಒಳಗೆ ಹಾಕಿ ಮತ್ತು ಆಯಿಲ್ ಅದೆಲ್ಲ ಮಾಡೋದು ನಾನು ಎಲ್ಲ ಪ್ರಿಪೇರ್ ಮಾಡೋದು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ನೋಡ್ತೀರಾ ತಾನೇ? Thank you friends, ಹಾಗೇ ಇರಿ. ಇದನ್ನೆಲ್ಲ ಮಿಕ್ಸಿ ಒಳಗೆ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಂಬರ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಿಕ್ಸಿ ಒಳಗೆ ನುಣ್ಣಗೆ ಪೇಸ್ಟ್ ಟೈಪ್ ಮಾಡ್ಕೊಳ್ಬೇಕು. ನೀರು ಮುಟ್ಟಿಸ್ಬೇಡ್ರಿ, ಒಟ್ಟು ನೀರು ಹಾಕ್ಬಾರ್ದು. ಇದನ್ನು ಬೆಟ್ಟದ ನೆಲ್ಲಿಕಾಯಿ ಬಿಟ್ಟು ಬಂದುಬಿಟ್ಟು ಆಮ್ಲ ಬೆಟ್ಟದ ನೆಲ್ಲಿಕಾಯಿ ಬಂದುಬಿಟ್ಟು ಜಜ್ಜಿ ಮಿಕ್ಸಿ ಒಳಗೆ ಹಾಕಿದ್ದೀನಿ, ಅದರೊಳಗಿರೋ ಬೀಜ ತೆಗೆದು. ಮತ್ತು ಇದು ಶುಂಠಿ, ಬೆಳ್ಳುಳ್ಳಿ ಅದನ್ನು ಜಜ್ಜಿ ಮಿಕ್ಸಿ ಒಳಗೆ ಹಾಕಿ ಪೇಸ್ಟ್ ಟೈಪ್ ಮಾಡಿದ್ದೀನಿ. ಇದು ಮುಂಚಿತವಾಗೇ ನಾನು ಡ್ರೈ ಡ್ರೈ ಇದ್ದಾಗನೇ ಕಲಾಂಜಿ ಸೀಡ್ಸ್ನ ಈ ಟೈಪ್ ಮಾಡಿದ್ದೀನಿ. ಕಪ್ಪು ಜೀರಿಗೆನ ಪೇಸ್ಟ್ ಮಾಡ್ಕೊಂಡು ಬನ್ನಿ, ಹೋಗಿ ಆಯಿಲ್ ಹೇಗೆ ತಯಾರು ಮಾಡೋದ ನೋಡೋಣ. ಫ್ರೆಂಡ್ಸ್, ಮೊದಲಿಗೆ ಒಂದು ಬಾಣಲೆ ಇಡೋಣ. ಇದು ನಾನು ಎಲ್ಲದಕ್ಕೆ ಕರಿತಿದ್ದೀನಲ್ಲ ಅದನ್ನೇ ಇಟ್ಟಿದ್ದೀನಿ. ದಪ್ಪ ತಳದಿಟ್ಟರೆ ಒಳ್ಳೆಯದು. ನನ್ನ ಹತ್ರ ಇದೇ ಐತೆ, ಕಬ್ಬಣದಿದ್ದರೆ ಒಳ್ಳೆಯದು. ನನ್ನ ಹತ್ರ ಇದೇ ಇದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಇದನ್ನೇ ಇಟ್ಟಿದ್ದೀನಿ. ಇವಾಗ ಆಯಿಲ್ ಹಾಕೋಣ. ನಾನು ಅದೇ ಆಯಿಲ್ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಹಾಕ್ಕೊಂಡಿದ್ದೀನಿ. ಇದು ತ್ರೀ ಹಂಡ್ರೆಡ್ ಎಮ್ ಎಲ್ ಇರ್ಬೋದು ಮೋಸ್ಟ್ಲಿ, ಇಲ್ಲಾಂದರೆ ಫೋರ್ ಹಂಡ್ರೆಡ್ ಎಮ್ ಎಲ್ ಇರ್ಬೋದು, ಇಲ್ಲ ಅರ್ಧ ಲೀಟ್ರ್ ಬರುತ್ತೆ ಫ್ರೆಂಡ್ಸ್. ಈ ಥರ ಇದು ಆಲ್ರೆಡಿ ಬಾಯ್ಲ್ ಆಗಿದೆ ಅಲ್ಲ, ಆಲ್ರೆಡಿ ಅದ್ರ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಕುದಿಸಿದ್ದೀನಿ. ಇದು ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಅದನ್ನೆಲ್ಲ ಇವಾಗ ಮಿಕ್ಸಿ ಒಳಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದ್ರೊಳಗೆ ಹಾಕಿ ಸೇರಿಸ್ಬಿ ಸೇರಿಸ್ತೀನಿ. ಇವಾಗ ಸೇರಿಸಿ ಸಣ್ಣ ಉರಿ ಮೇಲೆ ಕುದಿಸ್ಬೇಕು ಫ್ರೆಂಡ್ಸ್, ಲೋ ಫ್ಲೇಮಲ್ಲಿ. ಇವಾಗ ಇದ್ರೊಳಗೆ ಹಾಕಿ ಸೇರಿಸೋಣ ನಿಧಾನಕ್ಕೆ. ಇದೆಲ್ಲ ಹಾಕಾಯ್ತು. ಈಗ ಲೋ ಫ್ಲೇಮಲ್ಲಿ ಇವಾಗ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಿಕ್ಸ್ ಮಾಡ್ತೀನಿ. ಸಾಕು, ಎಣ್ಣೆ ಮುಣುಗೋವಷ್ಟು ಹಾಕ್ಕೊಂಡ್ರೆ ಸಾಕು, ಏನು ತುಂಬಾ ಹಾಕ್ಕೊಳ್ಬೇಕು ಅನ್ನೋದೇನಿಲ್ಲ. ಇದು ಆಲ್ರೆಡಿ ಆಲೇ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಆಗುತ್ತಂತ ಫ್ರೆಂಡ್ಸ್. ಇವಾಗ ಲೋ ಫ್ಲೇಮಲ್ಲೇ ಇದು ಕುದಿಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅದು ಎಣ್ಣೆಗೆ ಎಷ್ಟು ಬೇಕೋ ಅಷ್ಟು ಹಾಕಿ ತಗೊಂಡು ಉಳ್ದಂಥ ಬೆಟ್ಟದ ಇದ್ವಲ್ಲ ಫ್ರೆಂಡ್ಸ್ ಆಮ್ಲ, ಅದನ್ನು ಸ್ಲೈಡ್ಸ್ ಆಗಿ ಹೆಚ್ಚಿಟ್ಟಿದ್ದೀನಿ. ಇದನ್ನು ಬಿಸಿಲಲ್ಲಿ ಡ್ರೈ ಮಾಡಿಬಿಟ್ಟು ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಉಪಯೋಗಿಸ್ಬೇಕು ಫ್ರೆಂಡ್ಸ್. ಓರಲ್ಲಿ ಡೈಲಿ ಖಾಲಿ ಹೊಟ್ಟೆಗೆ ಇದನ್ನು ಸೇವಿಸ್ತಾ ಬಂದರೆ ಇದು ಇದರಿಂದ ಆಗೋ ಬೆನಿಫಿಟ್ಸು ತುಂಬಾ ಇರುತ್ತೆ ಫ್ರೆಂಡ್ಸ್. ಇದು ಡೈಜೆಷನ್ ಕ್ರಿಯೆಗೂ ಮತ್ತು ಶುಗರು, ಬಿ ಪಿ ಇನ್ನಿತರ ಎಲ್ಲ ಇದಕ್ಕೂ ರಾಮಬಾಣ ಅಂತ ಹೇಳ್ಬೋದು. ಆಮ್ಲ ಒಂಥರ ಅಮೃತಕ್ಕೆ ಸಮಾನ ಫ್ರೆಂಡ್ಸ್ ಇದು.
ಅದಕ್ಕೋಸ್ಕರ ಇದನ್ನು ಇದರಾಗೆ ವಿಟಮಿನ್ ಸಿ ಅತಿ ಹೆಚ್ಚು ಹೇರಳವಾಗಿರುತ್ತೆ. ಇದು ಹೇರ್ಗೂ ಸ್ಕಿನ್ಗೂ ತುಂಬಾ ಒಳ್ಳೆಯದು, ಕಣ್ಣಿಗೂ ಎಲ್ಲದಕ್ಕೂ ತುಂಬಾ ಒಳ್ಳೆಯದಲ್ಲ. ಅದಕ್ಕೆ ಡ್ರೈ ಮಾಡಿಬಿಟ್ಟು ಪೌಡ್ರ್ ಮಾಡಿ ನಮಗೆ ಬೇರೆ ಆನ್ಲೈನ್ನಾಗ ಅದೆಲ್ಲ ತರಿಸಿದರೆ ಸರಿ ಇರಲ್ಲ ಫ್ರೆಂಡ್ಸ್. ಇದು ನ್ಯಾಚುರಲ್ ಆಗಿ ನಾವೇ ಮನೆಯಲ್ಲಿ ಮಾಡಿಕೊಂಡು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇದರಿಂದ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ನಾನು ಈ ಥರ ಸ್ಲೈಡ್ಸ್ ಆಗಿ ತೆಳ್ಳಗೆ, ಸ್ಲೈಡ್ಸ್ ಅಂದರೆ ಚಿಪ್ಸು ಟೈಪ್ ಬರುತ್ತಲ್ಲ ಆ ಥರ ಆ ಥರ ಎರ್ಜ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದು ಬಿಸಿಲಲ್ಲಿ ಚೆನ್ನಾಗೇ ಡ್ರೈ ಆಗಿ ಡ್ರೈ ಆದಮೇಲೆ ನಾವು ಮಿಕ್ಸಿ ಒಳಗೆ ಪೌಡ್ರ್ ಮಾಡಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಸೇವಿಸ್ತಾ ಬಂದರೆ ತುಂಬಾ ಒಳ್ಳೆಯದು. ಇದು ಮಜ್ಜಿಗೆ ಒಳಗೆ ಹಾಕ್ಕೊಂಡೋದ್ರೂ ಕುಡಿಬೋದು, ಹಾಗೇ ತುಪ್ಪದಲ್ಲಾದ್ರೂ ಒಂದು ಟೇ ಕಾಲು ಟೇಬಲ್ ಸ್ಪೂನು ಡೈಲಿ ಖಾಲಿ ಹೊಟ್ಟೆಗೆ ತೊಗೊಳ್ತಾ ಬಂದರೆ ತುಂಬಾ ಇದರಿಂದ ಬೆನಿಫಿಟ್ಸು, ಹೆಲ್ತ್ ಬೆನಿಫಿಟ್ಸ್ ನಮಗೆ ಇದರಿಂದ ದೊರೆಯುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಥರ ನೀವು ಮನೆಯಲ್ಲಿ ರೆಡಿ ಮಾಡಿಟ್ಕೊಂಡು ಮಾಡಿಕೊಂಡು ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ಕುದ್ದು ಕುದ್ದು ಈ ಥರ ಆಗಿದೆ. ಹಾಂ, ಈ ಥರ ಬಂದರೆ ನಮಗೆ ಎಣ್ಣೆ ಆಯಿಲ್ ರೆಡಿ ಆಗಿದೆ ಅಂತ, ಇದ್ರ ಅಂಶ ಎಲ್ಲ ಬಿಟ್ಕೊಂಡಿದೆ ಅಂತ. ಇದು ಮುಟ್ಟಿ ನೋಡಿದಾಗ ಆಲೆ ಒಂದು ಸ್ವಲ್ಪ ನಮಗೆ ಡ್ರೈ ಟೈಪ್ ಕಾಣ್ತತೆ. ನೋಡ್ತಾ ಇರಬೇಕು, ಯಾಕಂದರೆ ತುಂಬಾ ಸಿಹಿ ಸಿಹಿಯೋ ಆಗಿ ಮಾಡಬೇಡಿ. ಮತ್ತು ಇದು ಮುಟ್ಟಿದಾಗ ನಮಗೆ ಅದ್ರದ್ದು ಸಾಫ್ಟ್ನೆಸ್ಸು ಹೋಗಿರುತ್ತೆ. ಇದ್ರ ಅಂಶ ಎಲ್ಲ ಲೋ ಫ್ಲೇಮ್ನಲ್ಲಿ ನಾನು ತುಂಬಾ ಇದು ಟೈಮ್ ತಗೊಳ್ಳುತ್ತೆ, ಯಾಕಂದರೆ ಜೋರಾಗಿ ಉರಿ ಕೊಟ್ಟರೆ ಇದ್ರ ಅಂಶ ಏನೂ ಸಿಗೋದಿಲ್ಲ ನಿಮಗೆ. ಈ ಥರ ಚೆನ್ನಾಗೆ ಲೋ ಫ್ಲೇಮ್ನಲ್ಲಿ ಬಿಟ್ಟು ಅದು ತನ್ನಷ್ಟಕ್ಕೆ ತಾನೇ ಆಯಿಲೆಲ್ಲ ಅದ್ರ ಇದ್ರ ಬೆಟ್ಟದ ನೆಲ್ಲಿಕಾಯ್ದು ಮತ್ತು ಬೆಳ್ಳುಳ್ಳಿ ಈ ಮತ್ತು ಇದು ಶುಂಠಿದು ಮತ್ತು ಇದು ಕಲಾಂಜಿ ಸೀಡ್ಸಿಂದು ಎಲ್ಲ ಅಂಶನೂ ಈ ರೀತಿ ಬಿಟ್ಕೊಂಡೇ ಇದೆ. ಆಲ್ರೆಡಿ ಇದು ಆಗಿದೆ ಅನ್ ಆಗಿದೆ ಇದು ನಾವೆಲ್ಲ ಮುಟ್ಟು ನೋಡಿದಾಗ ಗೊತ್ತಾಗುತ್ತೆ, ಅದ್ರ ಡ್ರೈನೆಸ್ ಬರುತ್ತೆ, ಸಾಫ್ಟ್ ಹೋಗಿ ಡ್ರೈನೆಸ್ ಬರುತ್ತೆ. ನಾನು ಇದಕ್ಕೆ ಏನು ಮಾಡ್ತೀನಪ್ಪ ಅಂತಂದರೆ, ಇದು ಪಚ್ಚ ಕರ್ಪೂರ ಅಂತ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಫ್ರೆಂಡ್ಸ್ ಇದು. ಮತ್ತು ಆನ್ಲೈನ್ ಆದರೂ ತರಿಸ್ಕೋ ತರಿಸ್ಬೋದು. ಇದನ್ನು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಇದ್ರೊಳಗೆ ಸೇರಿಸಿ ಅದು ಒಂದು ಕುದಿ ಕುದ್ಮೇಲೆ ಮತ್ತು ಅದು ಎಲ್ಲ ಲೋ ಫ್ಲೇಮಲ್ಲಿ ಗ್ಯಾಸ್ ಇರ್ತೀವಲ್ಲ, ಗ್ಯಾಸ್ ಆಫ್ ಮಾಡಿಬಿಡ್ಬೇಕು ಫ್ರೆಂಡ್ಸ್. ಗ್ಯಾಸ್ ಆಫ್ ಮಾಡಿ ತನ್ನಷ್ಟಕ್ಕೆ ತಾನೇ ತಣ್ಣಗಾಗಲಿಕ್ಕೆ ಬಿಡಬೇಕು ಫ್ರೆಂಡ್ಸ್. ಬಿಟ್ಟಾದಮೇಲೆ ನಾವು ಆಮೇಲೆ ಶೋಧಿಸಿ ಇಟ್ಕೊಳ್ಬೇಕು. ಅದು ಆಯಿಲು ರೆಡಿ ಆಗುತ್ತೆ. ಇದು ತಣ್ಣಗಾಗಲಿಕ್ಕೆ ಬಿಟ್ಟು ಬಿಡಬೇಕು, ಅದಕ್ಕೆ ಪೌಡ್ರ್ ಹಾಕಿ. ಇವಾಗ ನಾನು ಮಾಡಿ ಶೋಧಿಸಿ ಇಡ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಶೋಧಿಸ್ಬಿಟ್ಟು ಇದ್ರೊಳಗೆ ಸೇರಿಸ್ಬಿಟ್ಟಿದ್ದೀನಿ ಸೇರಿಸಿದ್ದೀನಿ. ನೀವು ಈ ಥರ ಮಾಡ್ಕೊಳ್ಳಿ, ತಾಳ್ಮೆ ಇರಬೇಕು ಅಷ್ಟೇ. ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋನ ತುಂಬ ತಾಳ್ಮೆ ಇದ್ದ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು friends. Thank you, thank you so much friends. Bye.